ನಮಸ್ಕಾರ. ಇಂದು ನಾವು ಬಾಬುರಾಯನ ಕೊಪ್ಪಲು, ಶ್ರೀರಂಗಪಟ್ಟಣ ತಾಲೂಕು ಬನ್ನೂರು ರೋಡಲ್ಲಿರುವ ಒಂದು ಆಲೆಮನೆಗೆ ಭೇಟಿ ಕೊಟ್ವಿ. ಮೊದಲು ಗಾಡಿಗಳಲ್ಲಿ ಕಬ್ಬು ತಂದು ಹಾಕ್ತಾರೆ ಆಲೆಮನೆಗೆ. ನೋಡಿ, ಗಾಡಿ ಇದೆ, ನಿಂತಿದೆ. ಇದೇ ಆಲೆಮನೆ. ಇದು ಜಗದೀಶ್ ಅನ್ನೋರ್ದು. ಈ ಮಿಷಿನಲ್ಲಿ ಕಬ್ಬಿನ ಕ್ರಷ್ ಮಾಡಿ ಜ್ಯೂಸ್ ತೆಗಿತಾರೆ. ಈ ಕಾರಣ ಪೈಪಿಂದ ಹೊರಗಡೆ ಬರ್ತಾ ಇದೆ ನೋಡಿ, ಜ್ಯೂಸ್ ಹೊರಗಡೆ ಬರ್ತಾ ಇದೆ. ಇದು ಪೈಪ್ ಮೂಲಕ ಇನ್ನೊಂದು ಕಡೆ ಹೋಗಿ ದೊಡ್ಡ ಒಂದು ಬಾಣಲೆ ಒಳಗಡೆ ಬೀಳುತ್ತೆ. ಇದು ಬಾಕಿ ಒಣ ಸಿಪ್ಪೆ ಎಲ್ಲ ಮೇಲೆ ಹೋಗಿ ಹೊರಗಡೆ ರಾಶಿ ರಾಶಿ ಬೀಳ್ತಾ ಇದೆ ನೋಡಿ, ಹೊರಗಡೆ ಎಷ್ಟು ರಾಶಿ ಬಿದ್ದಿದೆ. ಇದು ಈ ಥರ ಚಾನಲ್ ಮೂಲಕ ಕಬ್ಬಿನ ಹಾಲು ಬಂದು ಮುಂದೆ ಅದು ಪೈಪಿಗೆ ಎಂಟ್ರಾಗಿ ಒಂದು ದೊಡ್ಡ ಬಾಣಲೆಗೆ ಬೀಳುತ್ತೆ. ಅದು ಸ್ವಲ್ಪ ಹೊತ್ತಾದಮೇಲೆ ಮೇಲ್ಗಡೆ ಒಂಥರ ಕರೆ ಕಟ್ಕೊಳ್ಳುತ್ತೆ. ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ನೋಡಿ, ಇದು ಬಾಣಲೆಗೆ ಕಬ್ಬಿನ ಹಾಲು ಬೀಳ್ತಾ ಇದೆ ನೋಡಿ. ಇದು ತುಂಬಿದ ನಂತರ ಪಕ್ಕದಲ್ಲಿರೋ ಇನ್ನೊಂದು ಬಾಣಲೆಗೆ ಹಾಕ್ತಾರೆ. ಅದು ಕೆಳಗಡೆ ಬೆಂಕಿ ಹಾಕ್ತಾ ಇರ್ತಾರೆ. ಅದು ಕುದ್ದು ಕುದ್ದು ಪಾಕ ಏರ್ ಪಾಕ ಬರುತ್ತೆ. ಮೊದಲು ಸಾಧಾರಣ ಕಪ್ಪು ಹಸಿರು ಮಿಶ್ರಿತ ಬಣ್ಣ ಇರೋದು, ಅದು ಕುದಿದ ಮೇಲೆ ಚಿನ್ನದ ಬಣ್ಣಕ್ಕೆ ತಿರುಗುತ್ತೆ ನೋಡಿ. ಈ ಬಾಣಲೆಯಿಂದ ಇನ್ನೊಂದು ಬಾಣಲೆಗೆ ಸುರಿತಾ ಇದ್ದಾರೆ. ಈ ಪೈಪಿಂದ ಇನ್ನೊಂದು ಬಾಣಲೆಗೆ ಬೀಳೋದು ಕಾಣಿಸ್ತಾ ಇದೆ ನೋಡಿ. ನಂತರ ಅದು ಕೆಳಗಡೆ ಬೆಂಕಿ ಹಾಕಿ ಕುದಿಸಿದಾಗ ಈ ಥರ ಪಾಕ ಏರ್ ಪಾಕ ಬಂದಾಗ ಒಂದು ಹಳದಿ ಅಥವಾ ಕೆಂಪು ಮಿಶ್ರಿತ ಚಿನ್ನದ ಬಣ್ಣ ಬರುತ್ತೆ.
ನೀವು ಎಷ್ಟೊತ್ತು ಕುದಿಸ್ತೀರ ಇದನ್ನು?
ಇದು ಸಾಧಾರಣ ಬ್ಲೀಚ್ ಮಾಡೋಕ್ಕೆ ಕೆಲವರು ಕೆಮಿಕಲ್ಸು ಹಾಕ್ತಾರೆ.
ಹಾಂ,
ಇದು ಒಣ ಸಿಪ್ಪೆ ಎಲ್ಲ ಅದು ಬೆಂಕಿಗೆ ಹಾಕ್ತಾ ಇದ್ದಾರೆ ನೋಡಿ.
ಕಾಲು ಗಂಟೆ ಅಲ್ಲ, ಒಟ್ಟು ಒಟ್ಟು.
ಇದು ಸಾಧಾರಣ ಒಂದು 3 ಗಂಟೆ ಕುದಿಸ್ತಾರೆ. ಈ ಥರ ನೋಡಿ, ಕೊತ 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 ಕುದೀತಾ ಇದೆ. ಒಂದು ಚೂರು ಹಾರಿದ್ರೂ ಸಿಕ್ಕಾಪಟ್ಟೆ ಬಿಸಿ ಇರುತ್ತೆ. ಇದು ಭಾಳ ಹುಷಾರಾಗಿ ಮಾಡಬೇಕಾಗತ್ತೆ. ಇದು ಬುಡ ಹೊತ್ತದೇ ಇದ್ದಂಗೆ ಆಗಾಗ್ಗೆ ಅವರು ದೊಡ್ಡ ಒಂದು ಚಮಚ ಥರ, ದೊಡ್ಡ ಸಲಾಕೆ ಥರ ಇಟ್ಕೊಂಡಿರ್ತಾರೆ. ಅದರಲ್ಲೇ ಕೈ ಆಡಿಸ್ತಾ ಇರ್ತಾರೆ ನೋಡಿ. ಆಗಲೇ ಕಂದು ಬಣ್ಣಕ್ಕೆ ತಿರುಗ್ತಾ ಇದೆ. ಚಿನ್ನದ ಬಣ್ಣ ಇದ್ದಿದ್ದು ಕಂದು ಬಣ್ಣ. ಇದಾಗಲೇ ಏರ್ ಪಾಕ ಬಂದಿದೆ. ಇದನ್ನು ಒಂದು ಪಕ್ಕದ ಒಂದು ತೊಟ್ಟಿಗೆ ಸುರ್ಕೋತಾರೆ. ಬಕೆಟಲ್ಲಿ ಸುರಿತಾ ಇದ್ದಾರೆ ನೋಡಿ. ಇದೊಂದು ಸಣ್ಣ ತೊಟ್ಟಿ ಥರ ಮಾಡಿಕೊಂಡು ಸುರಿದು ಮತ್ತೆ ಇದನ್ನೇ ಕೈ ಆಡಿಸ್ತಾ ಇರ್ತಾರೆ.
ಇದು ಈ ಕೆಲಸ ಮಾಡ್ಬೇಕಾದ್ರೆ ಬಹಳ ಹುಷಾರಾಗಿರಬೇಕು. ಇದು ಸಿಕ್ಕಾಪಟ್ಟೆ ಬಿಸಿ ಇರುತ್ತೆ. ಒಂದು ತೊಟ್ಟು ಹಾರಿದ್ರೂ ಕೂಡ ಅಲ್ಲಿ ಸುಟ್ಟು ಗಾಯ ಆಗೋ ಚಾನ್ಸಸ್ ಇರುತ್ತೆ. ಇದನ್ನೆಲ್ಲ ಬಳ್ದು ಬಳ್ದು ಪಕ್ಕದ ತೊಟ್ಟಿಗೆ ಹಾಕ್ತಾ ಇದ್ದಾರೆ ನೋಡಿ. ಆಗಲೇ ಇದು ಗಟ್ಟಿ ಆಗ್ತಾ ಇದೆ. ಈ ಇನ್ನೊಂದು ಖಾಲಿ ತೊಟ್ಟೆ ಆಗಲೇ ತುಂಬ್ಕೊಂಬಿಡ್ತು. ಇದು ಖಾಲಿ ಮಾಡ್ತಾ ಇದ್ದಾರೆ. ಇದು ಮುಗಿದ್ಮೇಲೆ ಮತ್ತೆ ಈ ಕಬ್ಬಿನ ಹಾಲನ್ನು ಇದಕ್ಕೆ ಬಗ್ಗಿಸ್ಕೋತಾರೆ ನೋಡಿ. ಮತ್ತೆ ಮತ್ತೆ ಅದೇ ಕೆಲಸ, ಮತ್ತೆ ಅದನ್ನೇ ತುಂಬಿಸಿ ಮತ್ತೆ ಕುದಿಸ್ತಾ ಇದ್ದಾರೆ. ಭಾಳ ಪರಿಶ್ರಮ ಇದೆ ಇದರಲ್ಲಿ. ನ್ಯಾಚುರಲ್ ಬೆಲ್ಲ ನೋಡಿ. ಈ ತೊಟ್ಟಿಲಿ ಕಲೆಕ್ಟ್ ಆಗಿರೋದನ್ನು ಮತ್ತೆ ಅದು ಗಟ್ಟಿಯಾಗೋ ತನಕ ಈ ಸಲಾಕೆಯಲ್ಲಿ ಆಡಿಸ್ತಾ ಇರ್ತಾರೆ. ಒಂದು ಹದ ಬರುತ್ತೆ, ಒಂದು ಥರ ಸೆಮಿ ಸಾಲಿಡ್ ಥರ ಬರುತ್ತೆ. ಆವಾಗ ಅದನ್ನು ಕೆಳಗಡೆ ಬಕೆಟಲ್ಲಿ ಕಲೆಕ್ಟ್ ಮಾಡಿ ಪಕ್ಕದಲ್ಲಿರುವ ಮರದ ಅಚ್ಚಿಗೆ ಸುರಿತಾರೆ ನೋಡಿ. ಅದು ಬಕೆಟಿಗೆ ಸುರ್ಕೋತಾ ಇದ್ದಾರೆ. ಬಕೆಟ್ ತುಂಬಿದ ತಕ್ಷಣ ಇನ್ನೊಬ್ಬ ಹೋಗಿ ಅದನ್ನು ಅಚ್ಚಿಗೆ ಸುರಿತಾನೆ ನೋಡಿ. ಇದೆಲ್ಲ ಅಚ್ಚು. ಈ ಥರ ಸುರಿದು ಸುರಿದು ಅದನ್ನು ಲೆವೆಲ್ ಮಾಡಿ ಸ್ವಲ್ಪ ಹೊತ್ತಿಗೆ ಒಂದು ಒಂದು ಗಂಟೆ ಬಿಟ್ಟು ನೋಡಿದ್ರೆ ಅದೆಲ್ಲ ಹಳಕು ಥರ ಗಟ್ಟಿಯಾಗಿರುತ್ತೆ. ಅದನ್ನು ಅಚ್ಚು ಥರ ತೆಗೆದು ಮಾರಲಿಕ್ಕೆ ಇಡ್ತಾರೆ. ಈ ಕೆಲಸ ಮಾಡುವಾಗ ಬಹಳ ಏಕಾಗ್ರತೆ, ಎಚ್ಚರಿಕೆ ಬಹಳ ಮುಖ್ಯ. ತುಂಬ ಬಿಸಿ ಇರುತ್ತೆ ನೋಡಿ. ಸುರಿತಾ ಇದ್ದಾರೆ ಅಚ್ಚಿಗೆ. ಆ ಕಡೆ ಇನ್ನೊಂದು ಬಕೆಟ್ ತುಂಬ್ತಾ ಇದ್ದಾರೆ ನೋಡಿ, ಕೆರೆದು ಕೆರೆದು. ಈಗಾಗಲೇ ಆಲ್ಮೋಸ್ಟ್ ಸೆಮಿ ಸಾಲಿಡ್ ಆಗಿದೆ. ಇದು ಮತ್ತೆ ಸುರಿತಾ ಇದ್ದಾರೆ. ಇದನ್ನು ಈ ಕಬ್ಬಿನ ಹಾಲಿನ ರುಚಿಯನ್ನು ನಾವು ಇವತ್ತು ಸವಿದ್ವಿ. ಈ ಬೆಲ್ಲ, ಜೋನಿ ಬೆಲ್ಲ ಇದರದೆಲ್ಲ ರುಚಿ ನೋಡಿದ್ವಿ. ಭಾಳ ಟೇಸ್ಟಿಯಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ಮತ್ತು ಬಿಸಿ ಬಿಸಿ ಬೆಲ್ಲ ತಿನ್ನೋಕ್ಕೆ ಬಹಳ ಆನಂದ ಆಗುತ್ತೆ. ಈ ಕಾರ್ಯಕ್ರಮನ Youth Hostels Association of India Gangotri ಘಟಕ ಅವರು ಆಯೋಜಿಸಿತ್ತು.
ಬಹಳ ಪ್ರಶಾಂತವಾದ ಹಳ್ಳಿಯ ವಾತಾವರಣದಲ್ಲಿ ಇದೆ ಇದು. ನೋಡಲಿಕ್ಕೂ ಕೂಡ ಮನಸ್ಸಿಗೆ ಮುದ ನೀಡುತ್ತೆ, ಖುಷಿಯಾಗುತ್ತೆ. ಈ ಬೆಲ್ಲ ಮತ್ತು ಕಬ್ಬಿನ ಹಾಲನ್ನೆಲ್ಲ ಸವಿದ ನಂತರ ನಾವು ಮುಂದಕ್ಕೆ ಪ್ರಯಾಣ ಬೆಳೆಸಿದ್ವಿ. ನೋಡಿ, ಇದು ಹೊಸ ಇದು ಹೊಗೆಗೂಡು, ಹೊಗೆ ಹೋಗ್ತಾ ಇದೆ.
ನಾವೆಲ್ಲರೂ ಈ ಜಾಗಕ್ಕೆ ಬಂದು ನಮ್ಮ ದಿನೇಶ್ ಅವರು ಒಂದು ಆಲೆ ಮನೆಯಲ್ಲಿ ನಾವೆಲ್ಲ ಭೇಟಿ ಕೊಟ್ವಿ. ಅವರು ಎಲ್ಲಾನು ವಿವರಣೆ ಕೊಟ್ಟಿದ್ದಾರೆ, ಯಾವ ರೀತಿ ಪ್ರೋಸೆಸ್ ಆಗುತ್ತೆ ಎಲ್ಲ, ಏನು ಕಬ್ಬಿನ ಹಾಲು ತೆಗೆಯೋದ್ರಿಂದ ಹಿಡಿದು ಬೆಲ್ಲ ಮಾಡೋ ತನಕ ಅವ್ರು ಎಲ್ಲ ಜೊತೆಗೆ ನಮಗೆ ಕುಡಿಯೋದಕ್ಕೆ ಕಬ್ಬಿನ ಹಾಲು ಕೊಟ್ಟಿದ್ದಾರೆ. ತುಂಬ ಜನ ಎಲ್ಲರೂ ತೊಗೊಂಡು ಹೋಗ್ತಾ ಇದ್ದಾರೆ. ಈ ಎಲ್ಲ ರೀತಿ ಮಾಹಿತಿ ಕೊಟ್ಟು ಸಹಕರಿಸಿದಂಥ ದಿನೇಶ್ ಅವರಿಗೆ ಮತ್ತು ಅವರ ಟೀಮ್ಗೆ ಯೂತ್ ಆರ್ಟ್ಸ್ ಕ್ಲಾಪ್ ಮಾಡೋ ಮುಖಾಂತರ ಧನ್ಯವಾದ ಹೇಳಬೇಕು. Three cheers to Dinesh and team. Hip hip! Hooray! Hip hip!
Hooray!
Hip hip!
Hooray!